ನಾನು ಮತ್ತು ಲಚ್ಚು.
ಹೇಗೆ ಹೇಗೆ ಹೇಗೆ?
ನಾನು ಮತ್ತು ಲಚ್ಚು.
ಅಂದ ಮೇಲೆ ಕಲ್ಪ ಸಂಬಳ ಕೊರಚಾಯ್ ಲೆಪ್ಪಲೆ.
Hi, welcome back to new vlog. So ಇವತ್ತು Anantady jatre, ಅದರ ವ್ಲಾಗ್ ಮಾಡ್ತಿದ್ದೇನೆ. ಇಲ್ಲಿ ಸದ್ಯಕ್ಕೆ ಕೋಳಿ ಕ್ಲೀನ್ ಮಾಡ್ತಿದ್ದಾರೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು subscribe ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಫುಲ್ ಕಂಪ್ಲೀಟ್ Anantady jatre.
ಕೋಳಿ ಕ್ಲೀನಿಂಗಲ್ಲಿ ಫುಲ್ ಬ್ಯುಸಿ ಅನ್ನೇರು. ನಾನು ಸ್ವಲ್ಪ ಇಲ್ಲಿ ಕ್ಲೀನ್ ಮಾಡಿ ಹೋದದ್ದು.
ಕೂತಿದ್ದಾರೆ.
ನಾನು ಇಲ್ಲಿ ಕ್ಲೀನ್ ಮಾಡಿ ಹೋದದ್ದು, ಮತ್ತೆ ಇಲ್ಲಿ ಬಂದು ಜಾಯಿನ್ ಆಗಿ ಈಗ ವಿಡಿಯೋಗೆ ಮಾತ್ರ ಸಿಕ್ಕಿದೀವರು ಮಾತ್ರ. ಆ?
ಮೂಲೆ ಎತ್ತಂದು.
ಮತ್ತಾ?
ಮೂಲೆ ಎತ್ತನಂದು.
ಅದರಲ್ಲಿ ಎಷ್ಟು ಕ್ಲೀನ್ ಉಂಟ, ಎಷ್ಟು ಕ್ಲೀನ್ ಇಲ್ವಾ ಯಾರಿಗೊತ್ತು.
ಪಕ್ಕ ಅರ್ಬುಡು ತಿನ್ ಪೂಜಾರ.
ಒಂದು ಬೆಳಿಗ್ಗೆ ಕೂತಿದ್ದಾರೆ.
ಕೋರಿದ ಪೋ.
ಆ? ಛೇ, ಛೀ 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 ಛೀ. ವಿಘ್ನೇಶ್ ಅಣ್ಣ ಒಟ್ರಾಸಿ ಮಾತಾಡ್ತಾರೆ.
ಕೋರಿದ ಪೋ ಇತ್ತು ಮುಲ್ಪ ಅಂತ.
ಇದು ನೋಡ್ಲಿಕ್ಕೆ ಮಾತ್ರ.
ಖಾಲಿ ನಿಕಲ್ ತುಯ್ಯರ.
ನಾನ್ ಬತ್ತದು ಎಂಡ ಅದು ಯಾನ್ ಬತ್ತದ ನೇಪನ ಆಯ್ತು ಮೂಲು.
ಈ ಬತ್ತದನ್ನು ಇನ್ನು ಬೈಯಾತು ಎಂಗ್ಲೈನ್ ಮಧ್ಯಾಹ್ನ.
ಬೇಗ.
ಅದೇ ಎಂಗ್ಲೈನ್ ಮಧ್ಯಾಹ್ನ ಇಂಬಲ್ ಬೈದ ನಮ್ಮ ಬೈಯನೇ ಆಯ್ತು. ಅಲ್ಲ ಇಜ್ಜಿ.
ಒಬ್ಬೋ ಬಾವಿ ಆಳುಂಟು, ನೀರುಂಟಾ? ಏ, ನೀರೇ ಇಲ್ಲ ಇದ್ರಲ್ಲಿ. ಇಲ್ಲ, ಖಾಲಿ ಕೆಸರು, ಖಾಲಿ ಕೆಸರು ಇರುದು.
ನೀರೇಪು ಒಂಜಿ ಕೊಡಪನ ನೀರೇಪು.
ಕೆಸರು ಮಾತ್ರ.
ಈ ಬಾವಿಯಲ್ಲಿ ಉಂಟು.
ಎಲ್ಲಿ?
ಈ ಬಾವಿಯಲ್ಲಿ.
ಆಳ ಇರದ ಬಾವಿ.
ಇದು ಬೆಳಗಿನ ಕೆಲಸ. ಇವರು ಕೂಡ ಹೊಸಬ್ರು, ಇವರು ಕೂಡ ಹೊಸಬ್ರು ಲಾಗಿಗೆ. ಮನೋಳಿ ಬಟ್ಟಲ್ ನೋಲಿ.
ನಾನು ಮತ್ತು ಲಚ್ಚು.
ಹೇಗೆ ಹೇಗೆ ಹೇಗೆ?
ನಾನು ಮತ್ತು ಲಚ್ಚು ಪಲ್ಲೇರು ನಾನು ಮತ್ತೆ ಐಸಕ್ಕ.
ಜಾತ್ರೆಗೆ ಹೊರಡುವ ಗೌಜಿ. ಅಜ್ಜ ಫುಲ್ ಸುಸ್ತು ಸುಸ್ತು. ಹಾ ಹಾ? ಸರಿ ಇತ್ತೆ ಕಡುಬುಟ್ಟ. ಎಂಕ ಮುಕ್ಕುಲೆ ಅಡ್ಡ ಏಪತುಂಡಲ ಮುಕ್ಕುಲೆ ರಡ್ಡು ಜನ ಪೆಟ್ಟು ಆಡೋ ನಿಪ್ಪೇರಿ ಏತ್ ಬರ್ತದಲ್ಲ ನೋಡಿ. ನಮ್ಮ ವಿಘ್ನೇಶ್ವರಿದ್ದಾರೆ, ವಿಘ್ನೇಶ್ವರಿದ್ದಾರೆ. ಹಾಯ್.
ವಿಘ್ನೇಶ್ವರ.
ಯಾಕೆ? ಇದು ಕನ್ನಡವಾ, ತುಳು ಅಲ್ಲವಾ? ಇದು ಕನ್ನಡವಾ? ಆ, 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 ಹೇಳಿ ಹೇಳಿ. ಬಲೆ ಬಲೆ ಬಲೆ. ಅವರೆಂತದು ಹೇಳಿದ್ರು, ವಾಪಸ್ ಹೋದ್ರು. ಈಗ ಹೇಳಿ, ಈಗ ಹೇಳಿ ಬಾಸ್, ಈಗ ಹೇಳಿ, ಈಗ ಹೇಳಿ.
ಹೇಳಿ ನಿತಿನ್ ಅಣ್ಣ, ನಿತಿನ್ ಅಣ್ಣ, ನಿತಿನ್ ಅಣ್ಣ ಅಂತ ಹೆಸರು.
ಹಾ, ಹೇಳಿ ಹೇಳಿ, ಎಂತ ಹೇಳಿ, ಎಂತ ಹೇಳಿ?
ನಿತಿನ್ ಅಣ್ಣ ಅಂತ ಹೆಸರು. ನಿಮ್ಗೆಲ್ಲ ಕಮೆಂಟ್ ಮಾಡ್ತಾರೆ ಹೇಳಿದ್ರೆ.
ಅದು ಇದು.
ಕನ್ನಡ ಮಾತಾಡಿ, ಕನ್ನಡ ಕನ್ನಡ.
ನಮಸ್ಕಾರ, ಹೇಗಿದ್ದೀರಾ?
ವಿಡಿಯೋ ಕಾಲ.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಏ,
subscribe ಮಾಡಿ, like ಮಾಡಿ, ಬೆಲ್ ಬಟನ್ ಒತ್ತಿ.
ಅದು ವಿಡಿಯೋ ಕಾಲಲ್ಲಿ ಇದ್ದೇ ಮಾಡ್ಬೇಕಾ?
subscribe ಮಾಡಿ, like ಮಾಡಿ, ಬೆಲ್ ಬಟನ್ ಒತ್ತಿ.
ನಾನವನಲ್ಲ.
ಕೇಕ್ ತಿಂದವ್ರು ಇವರೆಲ್ಲ.
ಬಂಟಪಳಿಕೆಯ ಶೇಖರ್ ಪೂಜಾರಿಯ ದ್ವಿತೀಯ ಪುತ್ರ.
ಆ,
ಮೂಜಿನ ಮಗೆ.
ಆಯ್ತಾ?
ಆಂಕರ್.
ಏರು.
ಬಂಟಪಳಿಕೆಯ ಶೇಖರ್ ಪೂಜಾರಿಯ ಬಂಟಪಳಿಕೆಯ ಶೇಖರ್ ಪೂಜಾರಿಯ ತೃತೀಯ ಪುತ್ರ.
ಬಂಡಾರಿಗೆ ಗೊತ್ತು.
ಸೂಕ್ಷಿತ್ ಪೂಜಾರಿ.
ಓ.
ಕೊಯ್ಲಾ ಊರಿನ ಚೀಚಿ ಸೌ ರಕ್ಷಿತಾ ಪೂಜಾರಿ.
ಜ್ಯೋತಿ ಕುಡ್ಲ ಜತ್ತು ಯೂನಿವರ್ಸಿಟಿ.
ಏಯ್.
like.
ಸೌಂಡ್. ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ಅಂಚಿನ ಕೊಲ್ಲೂರು ಕೊಲ್ಲೂರು ಕೊಲ್ಲೂರು.
ಹೋಗ. ಗೈಸ್, ನಾವೀಗ ಅನಂತಾಡಿ ಜಾತ್ರೆಗೆ ಬಂದಿದ್ದೇವೆ. ನಮ್ಮ ಗ್ಯಾಂಗ್ ಇವತ್ತು ದೊಡ್ಡದಾಗಿದೆ. ನಿನ್ನೆ ಸ್ವಲ್ಪ ಜನ ಇದ್ವಿ, ಇವತ್ತು ಜಾಸ್ತಿ ಇದ್ದೇವೆ. ಅಮ್ಮ.
ಎರಡು.
ಸನ್ನಿತ್ ಸನ್ನಿತ್ ಹೇಳಲ್ಲ. ಹಾ, ಒಂಜೆಲ್ಲ ಬಾಲಡ ದಪ್ಪೋಡು. ಒಂಜಿ ಒಂಜಿ ಅಂಚು ರಜ್ಜಿ ತೂವನ್ ದಪ್ಪೋಡು. ಒಂಜಿ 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 ಅಂಚ ಅಂಚ ಕೊರಡೆ.
ಆಯ್ತು.
ಹಾ, ಬತ್ತಲು ಡಬಲ್ ಕೊಕ್ಕೆ. 7 7 77 77 7 ಅಣ್ಣ. 7 7 77. ಓನು ಟಿಕೆಟ್ ಬರಲಿ.
ಜಾತ್ರೆಯಲ್ಲಿ ಬುಂಡಿ.
ಈರ್ ಕೊರ್ಪರ 10 ರೂಪಾಯಿ ಗೊಬ್ಬ ಅನ್ಬೋಡ.
ಚಂದ್ರಣ್ಣ ಕೊರು ಕೊರು ತಂಪುದ ಬಚ್ಚಂಗಾಯಿ ಮೋದಿಗಳಂತ ಬಚ್ಚಂಗಾಯಿ ಲೋಕೇಶಣ್ಣ ಟಿಕೆಟ್ ಒಂದು ಟಿಕೆಟ್ ಬೆಲೆ 2 ರೂಪಾಯಿ. ಬಲೆ ಬಲೆ ಗಾಲ ಉಂಟು ಗಾಲ ಏನು ಗಾಲ ಇಲ್ಲ. ಟಿಕೆಟ್ ಕೊಡ್ಕೊಲೆ, ಟಿಕೆಟ್ ಕೊಡಲಿ ಕೊಡಲಿ.
ಗೊಬ್ಬಿ ಗೊಬ್ಬಿ. ಸಣ್ಣ ಹೇಗೆ ಸಿಕ್ತಾ?
ಹಾ ಅಣ್ಣ ಟಿಕೆಟ್ ಬರಲಿ.
ವಿಘ್ನೇಶ್ ಎಂತ ಬೊಬ್ಬೆ ಹಾಕುದು ಮಾರೆ.
ಅಮ್ಮ ಕಾಸು ಬಾಕಿ ಅಣ್ಣ ಶೇಖರ ಕಾಸು ಕೊಡೋದು ಕೊಡಲಿ. 25 ರಡ್ಡು ಬೊಕ್ಕ ಎನ್ಮ 25 ಎರಡು. ಹಾ, ಪ್ರವೀಣ ಗಾರ್ಡನ್ ಪ್ರವೀಣ.
ಅಲ್ಲಿ ಒಬ್ರು ನೋಡಿ ಪುಂಡಿ ಬೇಯಿಸ್ಕೊಂಡು ಹೋಗುದು. ಓದದೆ ಸೀದಾ ಓದದೆ ಓದದೆ ಜನ ಹೋದದ್ದೆ. ಪುಂಡಿಯಲ್ಲೇ ಬಿಸಿ ಯಾವಾಗ ನೋಡಿದ್ರೆ ಸಹ. ಎಕ್ಸಾಮ್ ಟೈಮ್ ಆದ್ರೆ ಸಹ ಪುಂಡಿ. ನೀವು ಖಾಲಿ ಅವರನ್ನು ನೋಡಿದ್ರೆ ಹೇಗೆ? ನಮ್ಮನ್ನು ಸಹ ಸ್ವಲ್ಪ ನೋಡಿ.
ಆ? ಎಲ್ಲಿ ಎಲ್ಲಿ?
ಇವಾಗ ಸತಿ ಕಮ್ಮಿ ಉಸ್ತುವಾರಿ ಬಾಕ್ಸ್ ಆಯ್ತಲ್ಲ.
ಎಂತ ಪುಂಡಿ ನೋಡಿ, ಅದರಲ್ಲಿ ಕೂತ್ಕೊಳ್ಳೋ ಪ್ಲಾನ್ ಹಾಕ್ತಿದ್ದಾರೆ. ಇನ್ನು ಸಹ ಹೋಗುದು ಕಾಣುದಿಲ್ಲ. ನೋಡಿ, ಇಷ್ಟವರೆ ಪುಂಡಿ ಬೆಸ್ತಿದ್ರು, ಈಗ ಸ್ವಲ್ಪ ಫ್ರೀ ಆದ್ರು.
ಸ್ವಸ್ತಿ ಶ್ರೀ ವಿಶ್ವರಾಮ ಸಂವತ್ಸರದ ಶ್ರೀ ಮಾಸ ದಿನ
ಚಂದ್ರಶೇಖರ್ ಅವರ ಪುತ್ರ.
ದಿನಾಂಕ 5/4/2025ನೇ ಶನಿವಾರ.
ಇಲ್ಲಿ ನೋಡಿ ಬರೋದು ಶಕ್.
ಗೋಲಿಕಟ್ಟೆಯಲ್ಲಿ ಕೊರಗಜ್ಜನ ನೇಮೋತ್ಸವ, ಬರ್ಬೇಕು ಎಲ್ಲರೂ.
ಆಯ್ತಾಯ್ತು, ಬರುವ. ಪಾಪ.
ನಿಕ್ಲೆ ದಾಲ ಬೇಜಾರು ಜನ ಮಾಡಿ.
ಧರ್ಮಗುಂಬೆ ಬೊಂಬೆ.
ಓ ದೇವ.
ಸ್ಟಾಪ್.
ಯಾವ?
ಕಮೆಂಟ್ ಹಾಕ್ಲಿಕ್ಕೆ ಇಷ್ಟ ಇದ್ದಾರೆ ಇಬ್ಬರು. ಎಲ್ಲ ಮೊಬೈಲ್ ಬೇಕಾಗ್ತದೆ.
ಮಾರ್ರೆ.
ಬರ್ಪನದು. ಮುಕ್ಲಕ್.
ಅಚ್ಚು ಅಚ್ಚು ಏ ಅಚ್ಚು ನಂಜು ಅಲ್ಲಿ ಅಚ್ಚು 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 ಇಲ್ಲ ಅಚ್ಚು ಹೋಗೋಣ.
ಸ್ಪಾನ್ಸರ್ ಸ್ಪಾನ್ಸರ್ ಇವರಂತೆ. ಸುಮ್ಮನೆ ಆಯ್ತಾ? ಹಾ ಹಾ ಆಯ್ತಾಯ್ತು. ಬಲ್ಲ ಬೆಳಗ್ಗೆ ಯಾರ ಸ್ಪಾನ್ಸರ್? ಯಾರು ಸ್ಪಾನ್ಸರ್? ಸ್ಪಾನ್ಸರ್ ಯಾರ? ಹಾ, ಹೇಳು. ಬಚ್ಚಂಗಾಯಿ ನಿಂದು ಸುಸ್ತಾಯ್ತಾ?
ಇನ್ನು ಇದು ಇನ್ನು ಬೇಕು.
ಇನ್ನು ಬೇಕಾ?
ಇನ್ನು ತುಂಬಾ ಬೇಕು.
ಎಲ್ಲಿ ಹೋದ್ರು ಪುಂಡಿ ಅವರು? ಅವರೊಂದೆಷ್ಟು ಪುಂಡಿ ಬೇಯಿಸ್ತಾರಂತ ಇಲ್ಲ ಮಾರೆ, ಅಲ್ಲಿ ಹೋಗಿ ಬೇಯಿಸುದು.
ಅದು ಕೂಡ ನಮಗೆ ಕೇಳಿಸಬಾರ್ದಂತ.
ಹಾ?
ಅದು ಕೂಡ ನಮಗೆ ಕೇಳಿಸಬಾರ್ದಂತ.
ಕೇಳಿಸಬಾರ್ದಂತವ.
ಜಾತ್ರೆಯಲ್ಲಿ ಬಿಸಿ ನಮ್ಮ ಪುಂಡೀಶ್.
ನೀನು ಹೊಟ್ಟೆ ಕೊಲ್ದಾಕ್ಲ ವಚ್ಚಂಗೆ ಹೊಟ್ಟೆ ದಿನ ಮುಂದೆ ಮುಂದೆ ಏನ್ ಬಾಟ್ಲಿ ಎಡ್ಡೆ ಕಮೆಂಟ್. ಏ ಅವಳು ಅವಳು ಹೊಟ್ಟೆ ಕೊಲ್ದ.
ಎಂಜಿನ ಬೊಂಡನ ಮಾರೆ ಬೊಟ್ಟು ದಿಯರೆ.
ಬಚ್ಚಂಗಾಯ್ ಬಚ್ಚಂಗಾಯ್.
ಅಂಚ ಬೊಟ್ಟೆ ತೂಪುನಿ.
ಅಂದ ಮಾರೆ ಕಲ್ಪು ಸಂಬಳ ಕೊರಚಾಯ್ ಲೆಪ್ಪಲೆ ಬೊಂಡಾಗ ಬೈ ಹೋಟಲ್ಲ.
ಫೈನಲ್ ಆಗಿ ನಾವು ಐಸ್ ಕ್ರೀಮ್ ತಗೊಳ್ಳಿಕ್ಕೆ ಬಂದ್ವಿ. ಸ್ಪಾನ್ಸರ್ ವಿಘ್ನೇಶ್ ಅಣ್ಣ. ಏ ಏ ಏ, ಮೆಲ್ಲ ಮೆಲ್ಲ ಮೆಲ್ಲ. ಹಕ್ ಹಕ್.